ಇವತ್ತಿನ ವಿಡಿಯೋ ಬಂದುಬಿಟ್ಟು Kudligi jaala ಮರಿ ನೋಡ್ರಿ ಅಣ್ಣ. ಎಲ್ಲ ಟಗರಿನ ಪ್ರೇಮಿಗಳಿಗೆ ಹಾಗೂ ಟಗರಿನ ಮಾಲಕರಿಗೆ ನಮಸ್ಕಾರ ರೀ. ಅನಾರ ಇವತ್ತಿನ ವಿಡಿಯೋದೊಳಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೆಸರುವಾಸಿಯಾದಂಥ, ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿದಂಥ, ಹಾಗೆ ಇನ್ನೂ ಹೆಸರು ಮಾಡ್ತಿರ್ತಕ್ಕಂಥ ಮರಿ ಆದಂಥ Kudligi jaala, ಈ ಮರಿ ಬಗ್ಗೆ ಸಂಪೂರ್ಣ ಮಾಹಿತಿ ವಿಡಿಯೋ ತಿಳಿಸ್ಕೊಡ್ತೀವಿ ನೋಡ್ರಣ್ಣ. ವಿಡಿಯೋ ಪೂರ್ತಿ ನೋಡ್ರಿ. ಯಾವ ಊರ್ದು ಇದು, ಇಲ್ಲಿವರೆಗೂ ಎಷ್ಟು ಕನಾಗಿದೆ, ಹಂಗೆ ಇದು ಮರಿ
ಅತಿ ಹೈಯೆಸ್ಟ್ ರೇಟಿಗೆ ಕೇಳ್ಯಾರ ಮರಿನ. ಕರ್ನಾಟಕದಾಗ ಕೊಟ್ಟಿಲ್ಲ. ಅದು ಹೈಯೆಸ್ಟ್ ರೇಟ್ ಎಷ್ಟು ರೇಟಿಗೆ ಕೇಳ್ಯಾರ ಅಂತೇಳಿ ಕೇಸಿಂದ ಈ ಒಂದೇ ವಿಡಿಯೋದಾಗ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ ರೀ. ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿರಿ ಆದಷ್ಟು. ದಯವಿಟ್ಟು ಎಲ್ಲರೂ ಈ ವಿಡಿಯೋ ಕೊನೆವರೆಗೂ ನೋಡೋಣ. ಈ ವಿಡಿಯೋ ಕೊನೆವರೆಗೂ ನೋಡ್ರಿ, ಗೊತ್ತಾಗತ್ತೆ. ಹಂಗೆ ಯಾರು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ರಣ. ನೆಕ್ಸ್ಟ್ ವಿಡಿಯೋದೊಳಗೆ ಕೊನ್ನೂರು ಕನಕ್ಕೆ ಯಾವ್ಯಾವ ಮರಿ ಎಂಟ್ರಿ ಆಗತ್ತೆ ಅಂತೇಳಿ ಕಿಶಿಂದ ಹಾಕ್ತಿರೋಣ. ಈಗ ಒಂದು ಅರ್ಧ ಮರಿ ಇದು ಮಾಡೀವ್ರಿ. ಇನ್ನು ನಿಮಗೆ ಯಾವ ಗೊತ್ತದಂಗೆ ಯಾವ ಮರಿ ಬರ್ತಾವ ಅಂತ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕೊನ್ನೂರು ಕನಕ್ಕೆ ಬರುವ ಆ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ರೀ. ಈಗ ತಿಳ್ಕೊಂಬರೋಣ ಈ Kudligi jaala ಯಾವ ಊರ್ದು ಅಂತೇಳಿ ಕಿಶಿಂದ ಇದುವರೆಗೆ ಎಷ್ಟು ಕನ ಮಾಡತ್ತೆ ಅಂತೇಳಿ. ಅನಾರ ಈ ಮರಿ ಬಂದ್ಬಿಟ್ಟು ವಿಜಯನಗರ ಡಿಸ್ಟಿಕ್ಕು, ಕೂಡ್ಲಿಗಿ ತಾಲೂಕು, ಕೂಡ್ಲಿಗಿದ್ರಿ ಮರಿ ಇದು. Kudligi jaala ಅಂತ ಹೇಳ್ತಾ ಆಡ್ತಾರಣ. ಅಗ್ಗದ ಮಂದಿಗೆ ಬಗ್ಗದ ಹುಲಿ Kudligi jaala ಅಂತೇಳಿ ಆಡ್ಬೇಕು ನೋಡ್ರಿ ಮರಿ ಇದು. ಅದ ಮರಿ ಇದು. ಈ ಮರಿಯನ ಎಂಟಲ್ಲೇಗ ಬರೋಬ್ಬರಿ 5 ಕಣ ಆಗ್ಯಾವ್ರಣ. 5 ಕಣ ಅಂತೇಳಿ ಕಿಶಿಂದ ಏನು ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. 5 ಕಣನೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೆಚ್ಚು ಇರುವಂಥ ಕಣ ಮಾಡತ್ ನೋಡ್ರ. ದೊಡ್ಡ ದೊಡ್ಡ ಕಣನ ಮಾಡತ್ರನ. 5 ಕಣ ಮಾಡ್ರು 5 ದೊಡ್ಡ ದೊಡ್ಡ ಕಣ ಮಾಡತ್ ನೋಡ್ರಣ. ಆ 5 ಕಣನು ಯಾವ್ಯಾವ ಅಂತೇಳಿ ಕಿಶಿಂದ ಒಳ್ಳೆ ಏನು ಪ್ರೈಸ್ ಇತ್ತು, ದೊಡ್ಡ ದೊಡ್ಡ ಕಣದ ಏನು ಪ್ರೈಸ್ ಇತ್ತು, ಯಾವ ಊರು ಕಣ ಅಂತೇಳಿ ಕಿಶಿಂದ ತಿಳಿಸ್ಕೊಡ್ತೀವಿ ನೋಡೋಣ. ಈಗ
ಇದು Kudligi ಮಹೇಶನಾರ ಮರಿ ನೋಡ್ರಣ. ಈ ಮರಿನ ಒಂದನೇ ಕಣ ಕುರುಡಿಕೇರಿ ಕಣ ಆಗೈತ್ರಣ. 50,000 ಇತ್ರಣ ಫಸ್ಟ್ ಎಂಟಲ್ಯಾಗ 50,000 ಇತ್ರಣ. ಅಲ್ಲಿ ಫಸ್ಟ್ ಪ್ಲೇಸ್ ಆಗೈತ್ರಣ ಕುರುಡಿಗೇರಿ ಕಣದಾಗ ಒಂದನೇ ಕಣನ ಎಂಟಲ್ಯಾಗ ಫಸ್ಟ್ ಆಗೈತ್ರಣ 50,000. ಹಂಗೆ ಹೊಳ್ಳೆ ಎರಡನೇ ಕಣನ ಕ್ಯಾದ್ ಗುಪ್ಪಿ ಹಾಕಿದ್ರಣ. ಅಲ್ಲಿ ಕ್ಯಾದ್ ಗುಪ್ಪ್ಯಾಗ ದೊಡ್ಡ ಪ್ರೈಸ್ ಇಟ್ಟಿದ್ರು, 30,000 ಇಟ್ಟಿದ್ರಣ. ಅಲ್ಲಿ 30,000ದಾಗ ಅಲ್ಲಿ ಫಸ್ಟ್ ಆಗೈತನ. ಎರಡನೇ ಕಣನು ಫಸ್ಟ್ ಆಗೈತೆ. ಹೊಳ್ಳೆ ಹಂಗೆ ಮೂರನೇ ಕಣನ ಜಾಲಿಯಾಳಕ್ಕೆ ಹಾಕಿದ್ರಣ. ಅಲ್ಲಿ ದೊಡ್ಡ ಕಣ 30,000 ಇಟ್ಟಿದ್ರ ಜಾಲಿಯಾಳದಾಗ. ಜಾಲಿಯಾಳದಾಗ 30,000 ಕಣದಾಗೂ ಫಸ್ಟ್ ಆಗೈತ್ರಣ ಮರಿ. ಯಾವ ಮರಿಗೆ ಹೊಳ್ಳಿಲ್ಲ ಏನಿಲ್ಲನ, ಅಲ್ಲಿ ಫಸ್ಟ್ ಇತ್ತು. ಹೊಳ್ಳಿ ಹಂಗೆ ನಾಲ್ಕನೇ ಕಣನ ಕೂಡ್ಲಿಯಾಗ 2 ಲಕ್ಷ ಇತ್ತನ. ಅತಿ ದೊಡ್ಡ ಬಹುಮಾನ ಇತ್ತನ ಕೂಡ್ಲಿಯಾಗ 2 ಲಕ್ಷ. ಅಲ್ಲಿ 2 ಲಕ್ಷ ಕಣದಾಗು ತಿಂಡಿಲಿ ಆಟ ಆಡ್ಕೊಂಡು ಎಲ್ಲ ಒಳ್ಳೆ ಒಳ್ಳೆ ಟಾಪ್ ಟಾಪ್ ಮರಿಗಳನ್ನ ಬಡ್ಕೊಂಡು ಕಿಶಿಂದನ
2 ಲಕ್ಷ ಕಣದಾಗ ಫಸ್ಟ್ ಆಗೈತೆ ನೋಡೋಣ. ಎಲ್ಲಿ ತಕ್ಕೊಂಡಿಲ್ಲ, ಯಾವ ಮರಿಗೆ ಬಾಯಿ ಸಿಕ್ಕಿಲ್ಲ ಏನಿಲ್ಲ. ಇದಕ್ಕೆ ಒಟ್ಟು ಚಲೋ ಚಲೋ ಮರಿಗಳನ್ನ ಬಡ್ಕೊಂಡನ ಫಸ್ಟ್ ಆಗೈತೆ 2 ಲಕ್ಷ ಕಣದಾಗ. ಮತ್ತು ಹೊಳ್ಳಿ ಹಂಗನ 5ನೇ ಕಣನ ಅದು ದೊಡ್ಡ ಕಣನ ಹರಿಹರದಾಗ ಕೇಸರಿ ಪಟ್ಟ ಇತ್ತಂತನ. ಅಲ್ಲಿ 1 ಲಕ್ಷ ಕಣ ಇತ್ತನ. 1 ಲಕ್ಷ ಹೊಳ್ಳಿ ಹರಿಹರ ಕೇಸರಿ ಪಟ್ಟ ಇತ್ತನ. ಅಲ್ಲಿ ತಿಂಡಿಲಿ ಆಡ್ಕೇಸಿಂದ ಎಲ್ಲ ಕಡೆ ಫಸ್ಟ್ ಆಗೈತೆ ನೋಡೋಣ. ಅಲ್ಲಿ ಹರಿಹರದಾಗು ಫಸ್ಟ್ ಆಗೈತು, 1 ಲಕ್ಷ ಬಹುಮಾನ ಕೊಡತನ. ಈಗ ಅತಿ ಕಡಿಮೆ ಸಮಯದಾಗ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿದ ಮರಿ ಅಂದ್ರೆ ಇದು ನೋಡೋಣ. ಅತಿ ಹೆಚ್ಚು ಅಭಿಮಾನಿಗಳು ಅದಾವನ ಇದಕ್ಕೆ ಅಭಿಮಾನಿಗಳದಾರ. ಹಂಗಾಗಿ ನೆಕ್ಸ್ಟ್ ಈಗ ಕೊನ್ನೂರು ಕನಕ್ಕೆ ಎಂಟ್ರಿ ಆಗತ್ತನ. ಎಲ್ಲರ ಕಡೆಯಿಂದ ಯಾರ್ಯಾರು ವಿಡಿಯೋ ನೋಡತ್ತಿರಲ್ಲ ಎಲ್ಲರ ಕಡೆಯಿಂದನೂ ಆಲ್ the best ಹೇಳ್ರಿ ಮರಿಗೆ. ಈ ಸಲ ಕೊನ್ನೂರು ಕಣ ಹೊಡಿಲಿ ಅಂತೇಳಿ ಕಿಶಿಂದ ಈ ಸಲ ಕೊನ್ನೂರು ಕಣ ಫಸ್ಟ್ ಟೈಮ್ ಎಂಟ್ರಿ ಆಗತ್ತ. ಕೊನ್ನೂರು ಕಣ ಹೊಡಿ, ಕೊನ್ನೂರು ಕಣನೂ ಹೊಡಿಲಿ ಅಂತೇಳಿ ಕಿಶಿಂದ ಆಲ್ the best ಅಂತ ಎಲ್ಲರೂ ಕಮೆಂಟ್ ಮಾಡಿರಿ. ಈ ಮರಿ ಹೆಂಗೈತೆ ಅಂತೇಳಿ ಕಿಶಿಂದ ಕಮೆಂಟ್ ಮಾಡಿರಿ. ಹಂಗೆ ಅತಿ ಕಡಿಮೆ ಸಮಯದಾಗ ಅತಿ ಹೆಚ್ಚು ಅಭಿಮಾನಿಗಳನ್ನು ಗಳಿಸೈತೆ ನೋಡೋಣ. ಇದು ಕಣ ಕಡಿಮೆ ಮಾಡಿರ್ಬೇಕನ, ಅದ್ರ ದೊಡ್ಡ ದೊಡ್ಡ ಕಣ ಮಾಡತ್ತು, ಒಟ್ಟು ಟಾಪ್ ಟಾಪ್ ಕಣ ಮಾಡಿ ಕಿಶಿಂದ ಅತಿ ಹೆಚ್ಚು ಅಭಿಮಾನಿಗಳನ್ನ ಪಡ್ಕೊಂಡು ಮರಿ ನೋಡ್ರಿ. Kudligi jaala ಅಗ್ಗದ ಮಂದಿಗೆ ಬಗ್ಗದ ಹುಲಿ Kudligi jaala.